ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಅನುರಾಗ ನದಿಯು ಜೇನ ಕಡಲ ಸೇರಿತು, ಪ್ರಿಯ ರಾಗದಿಂದ ಬದುಕೇ ಗೆಲುವ ಕಂಡಿತು. ನಿನದೇ ಸ್ವರವು ನಿನದೇ ವರವು, ಓಂಕಾರದಿ ಕಂಡೆ ಪ್ರೇಮನಾದವ. ಈ ತಾಣದಿ ತಂದೆ ನೀ ಶುಭೋದಯ. ಅನುರಾಗ ನದಿಯು ಜೇನ ಕಡಲ ಸೇರಿತು, ಪ್ರಿಯ ರಾಗದಿಂದ ಬದುಕೇ ಗೆಲುವ ಕಂಡಿತು. ನಿನದೇ ಸ್ವರವು ನಿನದೇ ವರವು, ಓಂಕಾರದಿ ಕಂಡೆ ಪ್ರೇಮನಾದವ. ಈ ತಾಣದಿ ತಂದೆ ನೀ ಶುಭೋದಯ. ನಿನ್ನೀ ಹರುಷ ನನಗೆ ವಸಂತ, ಓ ನಿನ್ನೀ ಒಲವು ಮಧುರಾನಂತ, ಓ ಮುಂಜಾನೆ ಮೂಡೋ ರಂಗಾವಲಿ ನೀನಾದೆ ನನ್ನ ಈ ಬಾಳಲಿ. ಮಂದಹಾಸ ಎಂದು ನಿಂದೆ, ನಿನ್ನ ಜಯವು ಎಂದು ನಂದೇ. ಒಲವೇ ಒಲವೇ ನಿನದೇ ಗೆಲುವು, ಓಂಕಾರದಿ ಕಂಡೆ ಪ್ರೇಮನಾದವ. ಈ ತಾಣದಿ ತಂದೆ ನೀ ಶುಭೋದಯ. ಅನುರಾಗ ನದಿಯು ಜೇನ ಕಡಲ ಸೇರಿತು, ಪ್ರಿಯ ರಾಗದಿಂದ ಬದುಕೇ ಗೆಲುವು ಕಂಡಿತು. ನಿನದೇ ಸ್ವರವು ನಿನದೇ ವರವು, ಓಂಕಾರದಿ ಕಂಡೆ ಪ್ರೇಮನಾದವ. ಒಲವು ಇರುವ ಮನಸ್ಸೆ ಪ್ರಶಾಂತ, ಓ ಗೆಳತಿ ಹರಿಸು ಹರುಷ ಸಂಗೀತ, ಓ ನೂರಾರು ಹೂವು ಹಾಡಾದವು, ನನ್ನಾಸೆಯೆಲ್ಲ ಸಾಕಾರವು. ಮನ ತುಂಬ ನಿನ್ನ ಧ್ಯಾನ, ಬದುಕೆಲ್ಲ ಚೈತ್ರಗಾನ. ನಿನದೇ ಸ್ವರವು, ನಿನದೇ ವರವು. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಅನುರಾಗ ನದಿಯು ಜೇನ ಕಡಲ ಸೇರಿತು, ಪ್ರಿಯ ರಾಗದಿಂದ ಬದುಕೇ ಗೆಲುವ ಕಂಡಿತು. ನಿನದೇ ಸ್ವರವು, ನಿನದೇ ವರವು. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಅನುರಾಗ ನದಿಯು ಜೇನ ಕಡಲ ಸೇರಿತು, ಪ್ರಿಯ ರಾಗದಿಂದ ಬದುಕೇ ಗೆಲುವ ಕಂಡಿತು. ನಿನದೇ ಸ್ವರವು, ನಿನದೇ ವರವು. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಅನುರಾಗ ಜೇನ ನದಿಯ ಕಡಲ ಸೇರಿತು, ಪ್ರಿಯ ರಾಗದಿಂದ ಬದುಕೇ ಗೆಲುವ ಕಂಡಿತು. ನಿನದೇ ಸ್ವರವು, ನಿನದೇ ವರವು. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ.